ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಂದು ಪುಲ್ವಾಮಾದಲ್ಲಿ ಬಾಂಬ್ ದಾಳಿಯಿಂದ ಹುತಾತ್ಮರಾದ ಯೋಧರನ್ನು ಸ್ಮರಿಸಿ ಇಂದು ದಲಿತ ಸಂಘರ್ಷ ಸಮಿತಿ ಹಾಗೂ ಅರೇಹಳ್ಳಿಯ ನಾಗರಿಕ ಬಂಧುಗಳು ಮೊಂಬತ್ತಿ ಬೆಳಗುವುದರ ಮೂಲಕ ಹುತಾತ್ಮ ಯೋಧರಿಗೆ ಗೌರವ ನಮನವನ್ನು ಸಲ್ಲಿಸಲಾಗುತ್ತಿದೆ ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಅರೇಹಳ್ಳಿ ನಿಂಗರಾಜು ಹೇಳಿದರು.
ಬೇಲೂರು ತಾಲೂಕಿನ ಅರೇಹಳ್ಳಿಯ ಮಿಲಿಟರಿ ಚಂದ್ರಶೇಖರ್ ವೃತ್ತದಲ್ಲಿ ಹುತಾತ್ಮ ಯೋಧರಿಗೆ ಮೊಂಬತ್ತಿ ಬೆಳಗುವುದರ ಮೂಲಕ ಗೌರವ ನಮನವನ್ನು ಸಲ್ಲಿಸಿ ಮಾತನಾಡಿದ ಅವರು, ಶತ್ರು ದೇಶಗಳಿಗೆ ಸಿಂಹ ಸ್ವಪ್ನವಾಗಿರುವ ಭಾರತದ ಯೋಧರು ಭಯೋತ್ಪಾದಕರ ದಾಳಿಗೆ ಒಳಗಾಗುತ್ತಿರುವುದು ಖೇದನೀಯ. ಶೌರ್ಯಕ್ಕೆ ಪ್ರತೀಕವಾದ ಹುತಾತ್ಮ ಯೋಧರು ಮತ್ತೆ ಭಾರತ ದೇಶದಲ್ಲಿ ಹುಟ್ಟಿಬಂದು ದೇಶವನ್ನು ರಕ್ಷಿಸುವಂತಾಗಲಿ ಎಂದರು. ಅರೇಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಸ್ವಾಮಿ ಮಾತನಾಡಿ, ರೈತ ಹಾಗೂ ಸೈನಿಕ ದೇಶದ ಕಣ್ಣುಗಳಿದ್ದಂತೆ. ಹಾಗಾಗಿ ರೈತ ಹಾಗೂ ಸೈನಿಕನ ಹಿತಾಸಕ್ತಿ ಕಾಪಾಡುವುದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಜವಾಬ್ದಾರಿಯಾಗಿದೆ. ದೇಶವನ್ನ ಹಗಲು ರಾತ್ರಿ ಕಾಪಾಡುತ್ತಿರುವ ಯೋಧರಿಗೆ ಆಹಾರವನ್ನ ಪೂರೈಸುತ್ತಿರುವುದು ನಮ್ಮ ಅನ್ನದಾತರು. ಸೈನಿಕರ ಇರುವಿಕೆಯಿಂದಾಗಿ ನಾವು ನೆಮ್ಮದಿಯಿಂದ ಬದುಕಿ ಬಾಳುತ್ತಿದ್ದೇವೆ ಎಂದು ಹೇಳಿದರು. ಈ ವೇಳೆ ವಿರಾಜು, ಗಣೇಶ್, ದೇವರಾಜು, ಲಕ್ಷ್ಮಣ್, ಮಲ್ಲಿಕ್, ಪಾಲಕ್ಷ, ಮಹೇಂದ್ರ, ರಾಜು, ವಿರೂಪಾಕ್ಷ, ಪೊಲೀಸ್ ಸಿಬ್ಬಂದಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಪುಲ್ವಾಮಾ ದಾಳಿಯಲ್ಲಿ ಈ ದೇಶನ ಕಾಯ್ದು ಇಡೀ ಸಮುದಾಯವನ್ನ, ಇಡೀ ಭಾರತ ದೇಶದ ಜನರನ್ನ ರಕ್ಷಣೆ ಮಾಡಕ್ಕೆ ಹೋದಂತ ಯೋಧರನ್ನ ಪುಲ್ವಾಮಾ ದಾಳಿಯಲ್ಲಿ ಅವರು ಹತ್ಯೆ ಆಗಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ಹೇಳಿ ಇವತ್ತಿಗೆ ಒಂದು ವರ್ಷ ಆಯ್ತು. ವರ್ಷ ಒಂದು ನಾಲ್ಕು ಐದನೇ ವರ್ಷ ಐದನೇ ವರ್ಷ ನಡೀತಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಒಬ್ಬ ಯೋಧ ಮಿಲಿಟರಿ ಚಂದ್ರಶೇಖರ್ ಅವರ ವೃತ್ತದಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತು ಇಲ್ಲಿಯ ಅರೇಹಳ್ಳಿಯ ನಾಗರಿಕರೆಲ್ಲ ಸೇರಿ ಇವತ್ತಿನ ದಿನ ಮೊಂಬತ್ತಿ ಹಚ್ಚೋದ್ರ ಮೂಲಕ, ಕ್ಯಾಂಡಲ್ ಹಚ್ಚೋದ್ರ ಮೂಲಕ ಈ ಒಂದು ಯೋಧರಿಗೆ ಒಂದು ಸಂತಾಪವನ್ನ ಸೂಚಿಸ್ತಾ ಇದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತೇಳಿ ನಾವು ಅರಳ್ಳಿಯ ಜನತೆ ಪರವಾಗಿ ಆ ಅವ್ರು ಮತ್ತೆ ಹುಟ್ಟಿ ಈ ಭಾರತ ದೇಶದ ಆ ನಾಗರಿಕರಾಗಿ ಈ ದೇಶನ.
ಅವ್ರನ್ನ ಫಸ್ಟ್ ನೋಡ್ಬೇಕು. ಇವತ್ತು ರೈತ ಬೆಳೆದ ಅನ್ನ ಕೊಡೋಕೆ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಿಲಿಟರಿ ರಕ್ಷಣೆ ಮಾಡ್ತಾ ಇರೋದು ಯೋಧರು. ನಮ್ಮ ರೈತರಿಗಿಂತಲೂ ಯೋಧರು ದೊಡ್ಡವರು. ಇಲ್ಲಿ ರೈತ ಬೆಳೆದ ಅನ್ನ ಕೊಟ್ಟಿದ್ದನ್ನ ಅಲ್ಲಿ ರೈ ಯೋಧ ತಿಂದು ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಇಲ್ಲಿ ರೈತ, ಅಲ್ಲಿ ಯೋಧ. ಇಂಥ ಒಂದು ರೈತರು ಮತ್ತು ಯೋಧರನ್ನ ಕಾಪಾಡುವಂತ ಒಂದು ಸರ್ಕಾರ ಇಲ್ಲಿ ನಿರ್ಮಾಣ ಆಗ್ಬೇಕು. ಇಲ್ಲಿ ಎಲ್ಲಿಂದ? ಅರೇಳಿಂದಲೇ ನಿರ್ಮಾಣ ಆದ್ರೆ ಅಲ್ಲಿ ಡೆಲ್ಲಿ ನಿರ್ಮಾಣ ಆಗುತ್ತೆ, ಜಮ್ಮು ಕಾಶ್ಮೀರದಲ್ಲಿ ನಿರ್ಮಾಣ ಆಗುತ್ತೆ. ಇಂಥ ಒಂದು ಸರ್ಕಾರ ನಿರ್ಮಾಣ ಅಂತದ್ದು ಯಾವುದೇ ಸರ್ಕಾರ ಬಂದ್ರು ರೈತರಿಗೆ ಮತ್ತೆ ಯೋಧರಿಗೆ ಫಸ್ಟ್ ಪ್ರಾವಿಷನ್ ಕೊಡಿ. ನೀವು ಅವಾಗ ಯಾವ ಸರ್ಕಾರ ನಡೆಸಕ್ಕಾಗಲ್ಲ, ಇಡೀ ದೇಶ ನೋಡುತ್ತೆ ನಿಮ್ಮ ತಿರುಗಿ. ಇಂಥ ಒಂದು ಸರ್ಕಾರವನ್ನ ರಚಿಸಿ. ನಾವು ಪಕ್ಷ ಭೇದ ಮಾಡ್ತಾ ಇಲ್ಲ, ನಾವು ಯಾವ ಪಕ್ಷ ಬಗ್ಗೆ ಅಂತ ಹೇಳ್ತಾ ಇಲ್ಲ. ಯಾವ ಸರ್ಕಾರ ಬಂದ್ರು ರೈತರನ್ನು ಮತ್ತು ಯೋಧರನ್ನ ಫಸ್ಟ್ ಕಾಯಿರಿ, ಕೂಲಿ ಕಾರ್ಮಿಕರನ್ನ ಮೊದಲು ನೋಡಿ ಅಂತ ಸರ್ಕಾರವನ್ನು ವ್ಯವಸ್ಥೆ. ಇವತ್ತು ಚಂದ್ರಶೇಖರ್ ಅಂತ ಒಬ್ಬ ಮಿಲಿಟರಿ ಅವನು ಹೋಗಿ ಅಲ್ಲಿ ಆ, ಅಮ ಅಮಾಯಕವಾಗಿ ಏನೋ ಒಂದು ಅಡಚಣೆ ಆಗಿಯೋ ಹತ್ತು ಬ- ಈ ಬಾಡಿನ ತಗೊಬಂದಾಗ ನಾನೇ ಹೋಗಿ.